Hi hello friends, welcome back to our YouTube channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತಾ ಇವತ್ತು ನಂಗೆ ವ್ಲಾಗ್ ಬಂದು ದೇವ್ರ ಮನೆಯದು. ದೇವ್ರ ಮನೆ ಯಾವ ರೀತಿ ಅರೇಂಜ್ ಮಾಡ್ತೀನಿ, ಯಾವ ರೀತಿ ನಮ್ಮ ದೇವ್ರ ಮನೆ ಎಲ್ಲ ರೆಡಿ ಮಾಡ್ತೀನಿ ಅನ್ನೋದು ನಿಮ್ಮ ಹತ್ರ ಹಂಚ್ಕೊಬೇಕು ಅಂತ ಆಸೆಯಾಗಿ ಹಾಗಾಗಿ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇನ್ನು ದೇವ್ರ ಪತ್ರ ಎಲ್ಲ ನೀಟಾಗಿ ಬೆಳೆದಿಟ್ಕೊಂಡಿದ್ದೆ. ಇನ್ನು ದೇವ್ರ ಮನೆ ಎಲ್ಲ ಫುಲ್ ಕ್ಲೀನ್ ಮಾಡಿಟ್ಟಿರ್ತೀವಿ. ಅರ್ಶಿನ ಕುಂಕುಮ ಎಲ್ಲ ಇಟ್ಟಾಯಿತು ದೇವ್ರ ಮನೆಯಲ್ಲಿ ಫೋಟೋಕ್ಕೆಲ್ಲ. ನೀವು ನೋಡ್ತಾ ಇರ್ಬೋದು ನಮ್ಮನೆ ದೇವ್ರ ಫೋಟೋ ಎಲ್ಲ ಈ ರೀತಿ ಇದೆ. ಶಿರೀಷ ಬಂದು ದೇವ್ರಕ್ಕೆ ಅರ್ಶಿನ ಕಲಿಸ್ಕೊಳೋದಕ್ಕೆ ರೆಡಿ ಮಾಡ್ಕೊತಾ ಇದ್ದಾಳೆ. ಹಾಲು ಅಥವಾ ಮೊಸರು ಹಾಕಿ ಅರ್ಶಿನ ಕಲಸಿಟ್ಕೊತೀವಿ. ಇನ್ನು ಅನುಷ ಬಂದು ಶೂವೆಲ್ಲ ತೊಳೆದು ಆಚೆ ಒಣಗಾಕ್ತಾ ಇದ್ದಾಳೆ. ಮೇಲೆ ಮಳೆ ಬರೋ ವಾತಾವರಣ ಇರೋದ್ರಿಂದ ಇಲ್ಲೇ ಕೆಳಗಡೆನೆ ಒಣಗಾಕ್ಕೊಳ್ತಾ ಇದ್ದಾಳೆ. ಇನ್ನು ಯಾವ ರೀತಿ ಕಂಟೆಂಟ್ ಕೊಡಬೇಕು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ರಿಯಲಿ ನನಗೆ ಗೊತ್ತಿಲ್ಲ. ನಾವು ಇದು ಫ ಈಗೀಗ ವೀಡಿಯೋಗಳೆಲ್ಲ ಸ್ಟಾರ್ಟ್ ಮಾಡ್ತಾ ಇರೋದ್ರಿಂದ ಕಂಟೆಂಟ್ ಯಾವ ರೀತಿ ಕೊಡಬೇಕು ಅನ್ನೋದು ನಮಗೆ ಗೊತ್ತಿಲ್ಲ. ಹಾಗಾಗಿ ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ. ಇನ್ನು ನಮ್ಮನೆ ದೇವ್ರ ಮನೆ ಲಾಗ್ ಬಂದು ಯಾವ ರೀತಿ ಮಾಡ್ತೀನಿ ಅನ್ನೋದು ಇವತ್ತಿನ ವ್ಲಾಗಲ್ಲಿ ತಿಳಿಸ್ಕೊಡ್ತೀನಿ. ಇನ್ನೆಲ್ಲ ನೀವು ನೋಡ್ತಾ ಇದ್ದಂಗೆ ನಮ್ಮನೆ ದೇವ್ರ ಮನೆ ಸುಮಾರು ಜನ ಕೇಳ್ತಾ ಇದ್ದರು, ನಿಮ್ಮನೆ ದೇವ್ರ ಮನೆ ಅಂತೂ ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ, ಯಾವ ರೀತಿ ಅರೇಂಜ್ ಮಾಡ್ಕೊತೀರಾ ಅನ್ನೋದನ್ನು ಕೇಳ್ತಾ ಇದ್ದರು. ಹಾಗಾಗಿ ಈ ಲಾಗು ಇದು ಮಾಡ್ತಾಯಿದ್ದೀನಿ. ಈ ಈ ಕಾಂಟೆಂಟ್ ಬಂದು ದೇವ್ರ ಮನೆ ಕಂಟೆಂಟ್ ಆಗಿರುತ್ತೆ. ಇನ್ನು ಈ ಥರ ವೈಟ್ ಕಲರ್ದೊಂದು ಮಣೆ ಇಟ್ಕೊಂಡಿದ್ದೀನಿ. ಆ ಮಣೆಗೆ ಕಳಶ ಇಡ್ತೀವಿ. ಕಳಶ ಇಡೋದ್ರಿಂದ ಆ ಪ್ಲೇಸ್ಗೆ ಬಂದು ಅರ್ಶಿನ ಅರ್ಶಿನ ಹಾಲು, ಗೋಮೂತ್ರ ಅವೆಲ್ಲ ಹಾಕಿ ಈ ಥರ ಸಾರಿಸಿಟ್ಕೊತೀವಿ. ಇನ್ನು ಆಗಿನ ಕಾಲದಲ್ಲೆಲ್ಲ ಇದು ಏನಪ್ಪ ಸಗಣಿ ಸಿಗೋದು, ಗೋ ಸಗಣಿ ಸಿಗೋದು, ಸಗಣಿದಲ್ಲಿ ಸಾರಿಸೋರು. ಹಾಗಾಗಿ ನಮ್ಗೆ ಈ ಬೆಂಗಳೂರಲ್ಲಿ ನೀವು ಕಂಡಂಗೆ ಸಗಣಿ ಸಿಗೋದು ರೇಯರು. ಸಿಕ್ಕಿದ್ರೇನು ಅದು ಇದ್ರಾಗಿರಲ್ಲ, ಹಾಗಾಗಿ ತೊಗೊಂಬರೋಕ್ಕೂ ಇಷ್ಟ ಆಗಲ್ಲ. ಹಾಗಾಗಿ ಈ ಥರ ಅರ್ಶಿಣನೇ ಹಾಲು ಗಂಜಲ ಹಾಕಿ ಸಾರಿಸಿಟ್ಕೊತೀನಿ. ಇನ್ನು ಬಂದು ಅರ್ಶಿನ ಅಷ್ಟದಳ ರಂಗೋಲಿ ಹಾಕ್ತಾಯಿದ್ದೀನಿ. ಯಾಕೆ ಅಂದರೆ ಪೀಠ ಇಡೋದು, ಕಳಶದ ಪೀಠ ಬಂದು ಲಕ್ಷ್ಮೀ ಸ್ವರೂಪ ಆಗಿರೋದ್ರಿಂದ ಅಮ್ಮನವ್ರದ್ದೇ ಆದ ಒಂದು ಅಷ್ಟದಳ ರಂಗೋಲಿ ಹಾಕ್ಕೊತೀನಿ. ಇನ್ನು ನೀವು ಬೇಕಿದ್ದರೆ ಯಾವ ರಂಗೋಲಿ ಆದರೂ ಹಾಕ್ಕೊಬೋದು.
ನಮ್ಮನೆ ದೇವ್ರ ಮನೆಗೆ ಅಷ್ಟದಳ ರಂಗೋಲಿ ಅಥವಾ ಲಕ್ಷ್ಮಿ ಚಕ್ರ ಹಾಕ್ತೀನಿ, ಅಥವಾ ವಿಷ್ಣು ಚಕ್ರ ರಂಗೋಲಿ ಹಾಕ್ತೀನಿ. ಇನ್ನು ಮಧ್ಯಕ್ಕೆ ಅರ್ಶಿನ ಕುಂಕುಮ ಇಟ್ಟಿರ್ತೀನಿ ರಂಗೋಲಿ ಮಧ್ಯದಲ್ಲಿ. ನೋಡಿ, ಈ ರೀತಿ ಅರೇಂಜ್ ಮಾಡ್ಕೊತೀನಿ ಕಳಶ ಇಡೋದು ಜಾಗಕ್ಕೆ, ಪ್ಲೇಸ್ಗೆ. ಇನ್ನು ನೀವು ನೋಡಬಹುದು, ಈ ಫೋಟೋಸ್ ಬಂದು ಹದಿನೆಂಟು ವರ್ಷ ಆಗಿದೆ ಈ ಫೋಟೋಸ್ ತಗೊಂಡು ತಗೊಂಡಿದ್ದಲ್ಲ, ಇದು ನಮ್ಮ ಮನೆಯವರೇ ಕೈಯಾರ ಮಾಡಿರೋದು. ನಾವು ಕೆಲಸ ಮಾಡ್ತೀವಲ್ಲ ವಿಂಡೋಸ್ ಕೆಲಸ, ಆ ಪ್ರೊಫೈಲಲ್ಲಿ ಅಲ್ಯೂಮಿನಿಯಂ ಇದು ಬಂದು ಹದಿನೆಂಟು ವರ್ಷ ಆಗಿದೆ ಗೈಸ್ ಮಾತ್ರ. ನನಗೆ ಯಾಕೋ ಫೋಟೋ ಚೇಂಜ್ ಮಾಡೋಕ್ಕೆ ಇಷ್ಟ ಆಗ್ತಾಯಿಲ್ಲ, ಹಾಗಾಗಿ ಇದೇ ಫೋಟೋನೇ ನನಗೆ ಇಷ್ಟ ಆಗಿರೋದ್ರಿಂದ ನಾನು ಯಾ ಈಗ ಎಲ್ಲ ವಿಧ ವಿಧವಾದ ಫೋಟೋಸ್ ಬಂದಿದೆ, ಆದ್ರೂ ನನಗೆ ಚೇಂಜ್ ಮಾಡೋಕ್ಕಂತೂ ಇಷ್ಟ ಆಗ್ತಾಯಿಲ್ಲ. ಹಾಗಾಗಿ ಸುಮಾರು ಹದಿನೆಂಟು ವರ್ಷ ಆಗಿದೆ ಗೈಸ್ ಮಾತ್ರ ಆ ಫೋಟೋ. ಅದಕ್ಕೆ ನನಗೆ ಈ ಫೋಟೋ ಇಷ್ಟ ಆಗಿ ನಾನು ಹಿಂಗೆ ಇಟ್ಕೊಂಡಿದ್ದೀನಿ. ಇನ್ನು ಇದು ಬಂದು ನಮ್ಮ ಕೈಯಾರ ಮಾಡ್ಕೊಂಡಿರೋದ್ರಿಂದ ಹಾಗೆ ನಂಗೆ ಖುಷಿನೇ ಹಾಕ್ಕೊಡುತ್ತೆ ಮಾತ್ರ. ನಮ್ಮ ಮನೆಯವ್ರು ಇಷ್ಟಪಟ್ಟು ಪ್ರೀತಿಯಿಂದ ಮಾಡಿರೋದಿದು, ಹಾಗಾಗಿ ಈ ಫೋಟೋಸು ಚೇಂಜ್ ಮಾಡೋಕ್ಕೆ ಇಷ್ಟ ಆಗಲ್ಲ. ಇನ್ನು ಈ ಪೀಠ ಈ ಥರ ಅರೇಂಜ್ ಮಾಡಿಟ್ಕೊಂಡಿದ್ದೀನಿ. ಇನ್ನು ನೋಡಿ, ಕಳಶ ಅದಕ್ಕೆ ಈ ಥರ ತಾವರೆ ಹೂವು ಟೈಪಲ್ಲಿ ಇಟ್ಕೊಂಡಿದ್ದೀನಿ ನಾನು. ಅದಕ್ಕೆ ಅರ್ಶಿನ ಈ ಥರ ರೌಂಡಾಗಿ ಹಚ್ಕೊಂಡು ಕುಂಕುಮ ಇಟ್ಕೊತೀನಿ. ನಾನು ಅರ್ಶಿನ ಕಲಸೋದಕ್ಕೆ ಮೊಸರು ಅಥವಾ ಇಲ್ಲಾಂದರೆ ಹಾಲು ಹಾಕಿ ಮಿಕ್ಸ್ ಮಾಡಿ ಇಟ್ಕೊತೀನಿ. ಯಾಕೆ ಅಂದರೆ ನೀವು ಸುಮಾರು ದಿವಸ ಆದ್ರೂ ಅರ್ಶಿನ ಕುಂಕುಮ ಅಳಿಸಲ್ಲ, ಗಟ್ಟಿಯಾಗಿ ನೀಟಾಗಿ ಕೂರುತ್ತೆ. ಇನ್ನು ಹಾಲಿಗೆ ಅದಕ್ಕೆ ಆದಂಥ ಶ್ರೇಷ್ಠವಾಗಿರೋದ್ರಿಂದ ಹಾಲಲ್ಲಿ ಕಲಸಿದ್ರೆ ತುಂಬಾ ಒಳ್ಳೆಯದು ಅಂತ ಕಲಸಿಟ್ಕೊತೀನಿ. ಇದು ಬಂದು ಕಳಶ ಇಡುವಂಥ ಪೀಠ ಇದು. ಆಗಿನ ಕಾಲದಲ್ಲೆಲ್ಲ ಈ ಥರ ದೊಡ್ಡ ದೊಡ್ಡದು ಇಡೋರು ಮನೆಗಳಲ್ಲಿ. ಈಗೆಲ್ಲ ಇದು ಬಂದು ನಮ್ಮ ತಾಯಿಯವ್ರು ಕೊಡಿಸಿರೋದು. ನಮ್ಮ ತಾಯಿ ಕೊಡಿಸಿ ಆಯಿತು ಒಂದು ಸುಮಾರು ಒಂದು ಹತ್ತು ವರ್ಷ ಮೇಲೇ ಆಯಿತು. ಈ ಥರ ತಾವರೆ ಹೂವು ಥರ ಈ ಥರ ಬೋಲ್ ಇಟ್ಕೊಂಡಿದ್ದೀನಿ. ಆ ಬೋಲಲ್ಲೇ ಕಳಶ ಕೂರಿಸ್ಕೊತೀನಿ. ಇನ್ನು ನನ್ನ ಕಳಶದ ಚೊಂಬಿಗೆ ಅರ್ಶಿನ ಕಂಬು ಕಿತ್ತೋಗಿದೆ. ಅರ್ಶಿನ ಕಂಬು ಕಿತ್ತೋಗಿರೋದ್ರಿಂದ ಹೊಸ ಅರ್ಶಿನ ಕಂಬು ಕಟ್ಕೊತಾ ಇದ್ದೀನಿ. ಅದಕ್ಕೆ ಒಂಬತ್ತೇಳೆ ದಾರ ತೊಗೊಳ್ತಾ ಇದ್ದೀನಿ. ನಾನು ಸುಮಾರು ಮನೆಗಳಲ್ಲಿ ನೋಡ್ತೀನಿ, ಕಳಶ ಇಡ್ತಾರೆ, ಅದಕ್ಕೆ ಅರ್ಶಿನ ಕೊಂಬ ಹಾಕಲ್ಲ. ಕಂಪಲ್ಸರಿ ನೀವು ಯಾರ್ಯಾರ ಮನೆಗಳಲ್ಲಿ ಅರ್ಶಿನ ಕಳಶ ಇಡ್ತೀರೋ ಅರ್ಶಿನ ಕಂಬು ಕಂಪಲ್ಸರಿ ಕಟ್ಟಿ, ತುಂಬಾ ಒಳ್ಳೆಯದು. ಅರ್ಶಿನ ಕೊಂಬು ಬಂದು ಲಕ್ಷ್ಮಿಗೆ ಇಷ್ಟವಾಗಿದ್ದು, ನಾವು ಕಳಶ ಇಡೋದೇ ದೇವ್ರದಿದು. ಹಾಗಾಗಿ ನಾವು ಕಂಪಲ್ಸರಿ ಅರ್ಶಿನ ಕೊಂಬು ಕಟ್ಟಬೇಕು. ಇನ್ನು ನಾನು ಈ ಈ ದಾರ ಬಂದು ನಾನು ಹಾಲಲ್ಲಿ ತೊಳ್ಕೊತಾ ಇದ್ದೀನಿ. ಗೋಮೂತ್ರ ಹಾಕಿ ತೊಳ್ಕೊಂಡೆ. ಇನ್ನು ಹಾಲು ಹಾಕಿನೂ ಒಂದ್ಸಲ ತೊಳ್ಕೊಂಬಿಡೋಣ ಅಂತ ತೊಳ್ಕೊಂಡೆ.
ಹಾಲಕ್ಕೆ ಅದಕ್ಕೆ ಆದಂಥ ಶ್ರೇಷ್ಠವಾಗಿ ಶ್ರೇಷ್ಠವಾಗಿರೋದ್ರಿಂದ ಹಾಲು ತೊಗೊಂಡಿದ್ದೀನಿ. ಹಾಲು ಬಂದು ಗೋಮಾತೆ ಇದಲ್ವಾ, ಗೋಮಾತೆ ಬಂದು ಲಕ್ಷ್ಮೀದೇವಿ, ಹಾಗಾಗಿ ಹಾಲಲ್ಲಿ ತೊಳ್ಕೊತೀನಿ. ಇನ್ನು ಈ ರೀತಿ ಅರ್ಶಿನ ಕೊಂಬು ಕ ಮನೆಯಲ್ಲಿ ಇದ್ದೇ ಇರುತ್ತೆ. ಯಾವಾಗಾದರೂ ಈ ಥರ ಕಟ್ಟಾದಾಗ ನಾನು ಈ ಥರ ಇಟ್ಕೊಂಡಿರ್ತೀನಿ. ಕಂಪಲ್ಸರಿ ನಮ್ಮ ದೇವ್ರ ಮನೆಯಲ್ಲಿ ಇದ್ದೇ ಇರುತ್ತೆ. ಹಾಗಾಗಿ ಈ ಅರ್ಶಿನ ಕೊಂಬಲ್ಲಿ ಯಾವ್ದು ಚೆನ್ನಾಗಿರುತ್ತೆ ಅಂತ ಚೂಸ್ ಮಾಡಿಕೊಂಡು ಅರ್ಶಿನ ಕೊಂಬು ಕಟ್ಕೊತಾ ಇದ್ದೀನಿ. ಅದು ಬಂದು ಅರ್ಶಿನ ನೀರು, ಅರ್ಶಿನ ಮತ್ತು ಗೋ ಗೋಮೂತ್ರ ಹಾಕಿ ಇಟ್ಕೊಂಡಿದ್ದೀನಿ ಒಂದು ಬೌಲಲ್ಲಿ ನೀರು. ಇನ್ನು ಅದೇ ಸೇಮ್ ಮೆಥಡಲ್ಲೇ ಹಾಲಲ್ಲಿ ಮತ್ತು ಅರ್ಶಿನ ಕೊಂಬು ತೊಳ್ಕೊಂಡು ಕಟ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಹಾಕ್ಕೊಂಡು ಗಂಟಾಕ್ಕೊಳ್ಳಿ. ಸುಮಾರು ಜನ ಕೇಳಿರೋದ್ರಿಂದ ಈ ದೇವ್ರ ಮನೆ ಲಾಗ್ ಅಂತ ಮಾಡ್ತಾಯಿದ್ದೀನಿ. ಸುಮಾರು ಜನ ನಿಮಗೆ ದೇವ್ರ ಮನೆ ತುಂಬಾ ಚೆನ್ನಾಗಿಟ್ಟಿರ್ತೀರ, ಯಾವ ರೀತಿ ಇಟ್ಟಿರ್ತೀರಾ, ಎಷ್ಟು ಚೆನ್ನಾಗಿ ಪೂಜೆ ಮಾಡಿರ್ತೀರ ಅಂತ ಕೇಳ್ತಾಯಿದ್ರು ಸುಮಾರು ಜನ. ಹಾಗಾಗಿ ನಾನು ಈ ವಿಡಿಯೋ ಮುಖಾಂತರ ಅವ್ರಿಗೆ ಹೇಳ್ಕೊಡ್ತಾಯಿದ್ದೀನಿ. ನೀವು ಇದೇ ರೀತಿ ಮಾಡಿ ಅಂತ ನಾನು ದಯವಿಟ್ಟು ಕೇಳ್ಕೊತಾ ಇಲ್ಲ. ನಿಮ್ಮ ಮನೆಗಳಲ್ಲಿ ನಿಮ್ಮ ನಿಮ್ಮ ಪದ್ಧತಿಯಲ್ಲಿ ನೀವು ಯಾವ ರೀತಿ ಮಾಡ್ಕೊತೀರೋ ಆ ರೀತಿ ಮಾಡ್ಕೊಬೋದು. ಕೆಲವ್ರಿಗೆ ಗೊತ್ತಿಲ್ಲದಿರೋದ್ರಿಂದ ಹಾಗಾಗಿ ಈ ರೀತಿ ನಮ್ಮ ಮನೆಯಲ್ಲಿ ಸುಮಾರು ಜನ ಕೇಳಿರೋದ್ರಿಂದ ನಮ್ಮ ಮನೆ ದೇವ್ರ ಮನೆ ಈ ರೀತಿ ಅರೇಂಜ್ ಮಾಡ್ಕೊತೀನಿ, ಈ ರೀತಿ ಇಟ್ಕೊತೀನಿ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನಿಮಗಿಷ್ಟ ಆದರೆ ಇದನ್ನು ಫಾಲೋ ಮಾಡ್ಬೋದು, ಇಲ್ಲ ಅಂದರೆ ನಿಮ್ಮ ನಿಮ್ಮ ಪದ್ಧತಿ ಹಂಗೆ ನೀವು ನೀವು ಮಾಡ್ಕೊಬೋದು. ನೋಡಿ, ಈ ಚೊಂಬಂತೂ ಸುಮಾರೊಂದು ಆಗಿದೆ, ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಅಂತೂ ಆಗಿದೆ ಈ ಚೊಂಬಿಗೆ. ಇದು ಬಂದು ನಮ್ಮ ಅಜ್ಜಿ ಕೊಟ್ಟಿರೋದು ಚೊಂಬು, ಹಾಗಾಗಿ ಹಂಗೆ ಇಟ್ಟಿದ್ದೀವಿ. ನೋಡಿ, ಇನ್ನು ಅರ್ಶಿನ ಕಂಬು ಕಟ್ಟಿ ಅರ್ಶಿನ ಕುಂಕುಮ ಇಟ್ಟರೆ ಅದ್ರ ಕಳೆನೇ ನೋಡಿ. ಇನ್ನು ನೀವು ದೇವ್ರ ಪಾತ್ರೆ ತೊಳೆಯೋದು ಹಿಂದಿನ ಲಾಗಲ್ಲಂತ ನೋಡಿರ್ತೀರ. ಆ ಲಾಗ್ ನೋಡಿಲ್ಲ ಅಂದರೆ ಆ ಲಿಂಕ್ ಬಂದು ಡಿಪ್ ಏನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಆ ಲಾಗಲ್ಲಿ ಆ ಇದ್ರಲ್ಲಿ ಕೊಟ್ಟಿರ್ತೀನಿ, ಹೋಗಿ ನೋಡ್ಕೊಳ್ಳಿ. ಇನ್ನು ನೋಡ್ಬೋದು ಚೊಂಬಂತೂ ಎಷ್ಟು ಕಳಕಳಿಯಾಗಿದೆ ಅಂತ. ದೇವ್ರ ಪಾತ್ರೆಗಂತೂ ನಾನು ನಿಮಗೆ ಹಿಂದಿನ ಲಾಗಲ್ಲಿ ಹೇಳ್ದಂಗೆ ಹುಣಸೆಹಣ್ಣು, ಪೀತಾಂಬರಿ, ಸಬೀನ ಯೂಸ್ ಮಾಡಿ ಮಾಡ್ತೀನಿ. ಇನ್ನು ಅಕ್ಕಿ ಹಾಕ್ಕೊತೀನಿ ಕಳ್ಶದ ಚೊಂಬೊಳಗಡೆಗೆ. ಇದು ಚೊಂಬು ಅಂತೀನಿ, ತಾವ್ರ ಹೂವು ಥರ ಇಟ್ಕೊಂಡಿದ್ದೀನಲ್ಲ, ಅಲ್ಲಿ ಬಂದು ಅಕ್ಕಿ ಹಾಕ್ಕೊತೀವಿ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಗೈಸ್ ಮಾತ್ರ. ಕಳಶ ನೋಡೋದಕ್ಕಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣುತ್ತೆ.
ನೋಡ್ಬೋದು ನೀವು. ಇನ್ನು ಈ ಕಾಮಾಕ್ಷಿ ದೀಪಕ್ಕೆ ಅರ್ಶಿನ ಕುಂಕುಮ ಎಲ್ಲ ಇಟ್ಕೊತೀನಿ. ಈ ಕಾಮಾಕ್ಷಿ ದೀಪ ಕಂಪಲ್ಸರಿ ಮನೆಯಲ್ಲಿ ಯಾವಾಗೂ ಹುರಿತಾ ಇರುತ್ತೆ. ಇದು ಮಿನಿಮಮ್ ಒಂದು ನೂರು ನೂರೈವತ್ತು ಗ್ರಾಮ್ ಎಣ್ಣೆ ಅಷ್ಟು ಹಿಡಿತೈತೆ. ದೊಡ್ಡ ದೀಪನೇ ಇದು. ತೂಕನೂ ಒಂದು ಮುಕ್ಕಾಲು ಕೆ ಜಿ ಅಷ್ಟಿದೆ ದೀಪ ಇದು. ಅಷ್ಟಲಕ್ಷ್ಮಿಗಳು ಇದ್ದಾವೆ. ಅಷ್ಟಲಕ್ಷ್ಮಿ ಮಧ್ಯದಲ್ಲಿ ಗಣೇಶ ಇದ್ದಾರೆ. ತುಂಬಾ ಚೆನ್ನಾಗಿದೆ ಮಾತ್ರ ದೀಪ ಇದು. ಸುಮಾರು ಎಲ್ಲೋ ತೊಗೊಂಡಿದ್ದು ನೆನಪಿಲ್ಲ, ನಮ್ಮ ತಾಯಿನೇ ಕೊಡಿಸಿರೋದು ಇದನ್ನು. ಸುತ್ತು ನೋಡ್ಬೋದು ನೀವು ಅಷ್ಟಲಕ್ಷ್ಮಿರು, ಮಧ್ಯದಲ್ಲಿ ಗಣೇಶ ಇದ್ದಾನೆ. ಇದು ಬಂದು ನಮ್ಮ ತಾಯಿನೇ ಕೊಡಿಸಿರೋದು. ಆಹಾ, ದೀಪಕ್ಕೆ ಅರ್ಶಿನ ಕುಂಕುಮ ಇಟ್ಟು ಹೂವು ಇಟ್ಟು ಪೂಜೆ ಮಾಡಿದ್ರೆ ಅಂತೂ ಏನು ಸಖತ್ತಾಗಿ ಕಾಣುತ್ತೆ ಗೊತ್ತಾ ಗೈಸ್. ನೋಡಿ ದೀಪ ಎಷ್ಟು ಕಳಕಳೆಯಾಗಿ ಕಾಣುತ್ತೆ ಅಂತ. ಇನ್ನು ಬಂದು ಈ ಗೋಮಾತೆ ನಮ್ಮ ಮನೆಯಲ್ಲಿ ತುಂಬಾ ಇಷ್ಟಪಟ್ಟು ತಗೊಂಬಂದೆ ನಾನು. ಇದು ಬಂದು ಇಲ್ಲೇ ಸಾಯಿಬಾಬಾ ಟೆಂಪಲ್ ಹತ್ರ ಮಾರ್ತಾಯಿದ್ರು ಗೋಮಾತೆನ. ಇದನ್ನು ವಿಗ್ರಹ ನೋಡಿದ ತಕ್ಷಣವೇ ನಂಗೆ ಯಾಕೋ ಒಂಥರ ಅಟ್ರಾಕ್ಷನ್ ಆಯಿತು, ತಗೊಬೇಕು ಅಂತ ಹಠ ಹಿಡಿದೆ. ನಮ್ಮ ಮನೆಯವರು ಆಯಿತು ತಗೋ, ನಿನ್ಗಿಷ್ಟ ಆದಮೇಲೆ ನೀನು ತಗೋ ಅನ್ಬೇಕು. ಆಮೇಲೆ ಇದು ಕಂಪಲ್ಸರಿ ಗೋಮಾತೆ ಕಾಮಧೇನು ಮನೆಯಲ್ಲಿದ್ದರೆ ತುಂಬಾ ಒಳ್ಳೆಯದಂತೆ ಗೈಸ್. ಮಾತ್ರ ತುಂಬ ಇಷ್ಟಪಟ್ಟು ತಗೊಂಡೆ ನಾನು. ಇದು ತಗೊಂಡು ಒಂದು ಐದಾರು ವರ್ಷ ಮೇಲೇ ಆಯಿತು. ಹ್ಞೂ ಆಯಿತು, ಕಂಪಲ್ಸರಿ ಒಂದು ಐದಾರು ವರ್ಷ ಅಂತೂ ಖಂಡಿತವಾಗ್ಲೂ ಆಗಿದೆ. ನಂಗೆ ತುಂಬ ಇಷ್ಟ ಆಗಿ ಇಲ್ಲೇ ಸಾಯಿಬಾಬಾ ಟೆಂಪಲ್ ಹತ್ರ ತಗೊಂಡೆ. ಎಷ್ಟು ಚ ಮುದ್ದು ಮುದ್ದಾಗಿ ಕಾಣುತ್ತೆ ನೋಡಿ ನೀವು. ಇನ್ನು ಇಲ್ಲಿ ಬಂದು ಮಧ್ಯದಲ್ಲಿ ಲಕ್ಷ್ಮೀದೇವಿ ಇದೆ, ಬ್ಯಾಕ್ ಸೈಡ್ ಬಂದು ಗಣೇಶ ಐತೆ. ಇದು ಬಂದು ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಇನ್ನು ವಿಗ್ರಹಗಳಂತೂ ನಮ್ಮ ಮನೆಯಲ್ಲಿ ಸಿಕ್ಕಾಪಟ್ಟೆ ಐತೆ ಗೈಸ್ ಮಾತ್ರ. ಇದು ಬಂದು ಅದೇನು ಅದೇನೋ ವುಡ್ ಪೀಸ್, ವುಡ್ಡು ಅಂದರೆ ಅದೇನೋ ಅಂಕೋಲೆ ಕಡ್ಡಿ ಅಂತಾರಲ್ಲ, ಅಂಕೋಲೆ ಆ ಮರದಲ್ಲಿ ಮಾಡಿರೋಂಥ ಇದು ಪೀಠ. ಇದು ಪೀಠ ಅಲ್ಲ, ಮರದ ಪೀಸ್ ಇದು. ಇದು ನಮಗೆ ನಮ್ಮ ಅತ್ತೆ ತಮ್ಮ ತಂದುಕೊಟ್ರು. ಅವರು ಮರದ ಕೆಲಸ ಮಾಡ್ತಾಯಿರ್ತಾರೆ, ಅದು ರೇರ್ ಅಂತೆ ಸಿಗೋದಿದು. ಹಾಗಾಗಿ ಇವರು ಒಂದು ಪೀಸ್ ತಂದು ಕೊಟ್ಟಿದ್ದು. ಅದನ್ನೇ ಸುಮಾರು ಒಂದು ಅಷ್ಟು ಹತ್ತು ವರ್ಷ ಅಂತೂ ಆಗಿದೆ. ಹತ್ತು ವರ್ಷದಿಂದ ಇದೇ ಪೀಠನಿಟ್ಟು ಇದ್ರ ಮೇಲೆ ಅರ್ಶಿನ ಬಳದು ಕುಂಕುಮ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ರಂಗೋಲಿ ಹಾಕಿ ಅದ್ರ ಮೇಲೆ ಈ ಥರ ವಿಗ್ರಹಗಳೆಲ್ಲ ಇಟ್ಕೊತೀನಿ. ಇನ್ನು ಇದು ಬಂದು ನಮ್ಮಣ್ಣ ತಂದು ಕೊಟ್ಟಿದ್ದು, ಒಂದು ನಾಲ್ಕು ವರ್ಷ ಅಂತೂ ಆಗಿದೆ. ಕಾಶಿಗೆ ಹೋಗಿದ್ದರು. ಕಾಶಿ ಟ್ರಿಪ್ಪು ಟ್ರಿಪ್ಪಲ್ಲ ಅವರು ಆ ಕಡೆ ಲಾಂಗ್ ಡ್ರೈವರು ನಮ್ಮಣ್ಣ ಬಂದು.
ಕೋಲ್ಕತ್ತಾ, ಬಾಂಬೆ, ಪೂನಾ ಆ ಥರ ಎಲ್ಲ ಡ್ರೈವಿಂಗ್ ಹೋಗ್ತಾ ಇರ್ತಾರೆ. ಆವಾಗ ಕಾಶಿ ಕಡೆ ಹೋದಾಗ ಕಾಶಿದಲ್ಲಿ ಕಾಶಿ ವಿಶ್ವನಾಥಂದು ವಿಗ್ರಹ ಅಂತ ತಂದುಕೊಟ್ರು. ಇನ್ನು ಒಂದು ಫೋಟೋ, ಕಾ ವಿಶಾಲಾಕ್ಷಮ್ಮಂದು ಫೋಟೋನೂ ಇದೆ. ಇನ್ನು ನಮ್ಮ ಮನೆಯಲ್ಲಿ ಕಂಪಲ್ಸರಿ ಕುಂಕುಮ ಬಟ್ಲುಗಳಲ್ಲಿ ಕುಂಕುಮ, ಅರ್ಶಿನ ಕುಂಕುಮ ಯಾವಾಗೂ ಮನೆಯಲ್ಲಿ ತುಂಬಿರಬೇಕಂತೆ. ಆವಾಗ ಮನೆಯಲ್ಲಿ ಶ್ರೇಯಸ್ಸು, ಆಯುಷು ಎಲ್ಲನೂ ಚೆನ್ನಾಗಿರುತ್ತೆ, ಸಮೃದ್ಧಿ ಆಗುತ್ತೆ ಅಂತ ಹಿರಿಯರು ಹೇಳೋದ್ರಿಂದ ನಮ್ಮ ಮನೆಯಲ್ಲಿ ಕಂಪಲ್ಸರಿ ಅರ್ಶಿನ ಕಂ ಅರ್ಶಿನ ಬಟ್ಲುಗಳಲ್ಲಿ ತುಂಬ ತುಂಬ ತುಂಬಿಟ್ಟಿರ್ತೀನಿ. ನಮ್ಮ ಮನೆಯಲ್ಲಿ ಬೆಳ್ಳಿವೂ ಇದ್ದಾವೆ. ಬೆಳ್ಳಿವು ನಾನು ಇಡೋದಿಲ್ಲ, ಯಾಕೆ ಅಂದರೆ ನಾನು ಜಾಸ್ತಿ ಮನೆಯಲ್ಲಿ ಇರಲ್ಲ, ಮನೆಯಲ್ಲಿ ಅಂಗಡಿ ಹತ್ರನೇ ಜಾಸ್ತಿ ಇರ್ತೀನಿ. ಇನ್ನು ಮಕ್ಕಳು ಮನೆಯಲ್ಲಿ ಅವರೇ ಮೂರು ಜನ ಇರ್ತಾರೆ. ಹಂಗಾಗಿ ನಾವು ಬೆಳ್ಳಿ ಬಟ್ಲುಗಳು ಅವೆಲ್ಲ ದೇವ್ರ ಮನೆಯಲ್ಲಿ ಇಡೋಕ್ಕೆ ಹೋಗಲ್ಲ ನಾನು. ಅದನ್ನೇನಿದ್ರೂ ವರ್ಷಕ್ಕೊಂದೆರಡು ಸಲ ತೆಗಿತೀನಿ. ಇಂಪಾರ್ಟೆಂಟ್ ಪೂಜೆಗಳಿದ್ದಾಗ, ಇಲ್ಲಾಂದರೆ ವರಮಹಾಲಕ್ಷ್ಮಿ ಹಬ್ಬ ಬಂದಾಗ ಮಾತ್ರ ಬೆಳ್ಳಿ ತಟ್ಟೆ ಚೊಂಬು ಅವೆಲ್ಲ ಹೊರಗಡೆ ತೆಗಿತೀವಿ, ಇಲ್ಲಾಂದರೆ ತೆಗಿಯಲ್ಲ. ಕಂಪಲ್ಸರಿ ಎಲ್ಲ ಎತ್ತಿಟ್ಬಿಟ್ಟಿರ್ತೀನಿ. ಇನ್ನು ರೆಗ್ಯುಲರಾಗಿ ಮಾಮೂಲಿ ಹಿತ್ತಾಳೆದೇ ದೇವ್ರ ಮನೆಯಲ್ಲಿ ಇಟ್ಟಿರ್ತೀನಿ. ಒಂದೇ ಒಂದು ಜೊತೆ ಮಾತ್ರ ಬೆಳ್ಳಿ ದೀಪ ಮಾತ್ರ ಇಟ್ಟಿರ್ತೀನಿ. ಅದು ರೆಗ್ಯುಲರಾಗಿ ಅಮ್ಮನಿಗೆ, ಲಕ್ಷ್ಮೀ ದೇವಿಗೆ ತುಪ್ಪದ ದೀಪ ಹಚ್ಚೋದ್ರ ಹಚ್ಚಬೇಕು ಅನ್ನೋ ಒಂದು ಕಾರಣಕ್ಕೆ ರೆಗ್ಯುಲರಾಗಿ ಬೆಳ್ಳಿ ದೀಪ ಇಟ್ಟಿರ್ತೀನಿ. ಇನ್ನು ಈ ಕೃಷ್ಣ, ರಾಧೆ ಕೃಷ್ಣದೊಂದು ವಿಗ್ರಹ ನೋಡಿದೆ ಆನ್ಲೈನಲ್ಲಿ, ತುಂಬಾ ಇಷ್ಟ ಆಯಿತು. ಯಾಕೋ ಇಷ್ಟ ಆಯ್ತಲ್ಲ ಅಂತ, ಚೆನ್ನಾಗಿದೆ ಅಲ್ಲ ಅಂತ ತರಿಸಿದ್ರೆ ಅದು ಹೋಗ್ತಾ ಹೋಗ್ತಾ ಬಣ್ಣ ಹೋಗ್ತಾನೇ ಇದೆ. ಇನ್ನು ಎತ್ತೋದಕ್ಕೆ ಮನಸ್ಸಿಲ್ದಿರ ಎಲ್ಲೋ ಒಂದು ಹತ್ರ ದೇವ್ರ ಮನೆಯಲ್ಲಿ ಇರುತ್ತಲ್ವ, ಪೂಜೆ ಮಾಡಿದ ಮೇಲೆ ಅದನ್ನ ಎತ್ತಿ ಎಲ್ಲೂ ಹೊರಗಡೆ ಹಾಕೋಕ್ಕಾಗಲ್ಲ ಅಂದ್ಬಿಟ್ಟು ಹಾಗಾಗಿ ನಾನು ದೇವ್ರ ಮನೆಯಲ್ಲೇ ಒಂದು ಸೈಡಲ್ಲಿ ಇಟ್ಕೊತೀನಿ. ಇನ್ನು ನೋಡ್ಬೋದು ನೀವು ಅದ್ರ ಕಲ್ಲರೆಲ್ಲ ಯಾವ ರೀತಿ ಹೊರ್ಟೋಗಿದೆ ಅಂತ. ಇದು ಪ್ಯೂರ್ ಹಿತ್ತಾಳೆ ಅಲ್ಲ, ಹಿತ್ತಾಳೆ ಅಂತ ನಾನು ತರಿಸ್ಕೊಂಡೆ. ನೋಡೋಕ್ಕೆ ಸ್ಟಾರ್ಟಿಂಗಲ್ಲಿ ಚೆನ್ನಾಗೇ ಕಾಣಿಸ್ತು, ಆಮೇಲೆ ಹೋಗ್ತಾ ಹೋಗ್ತಾ ಅದ್ರ ಬಣ್ಣ ಹೊರ್ಟೋಯ್ತು. ಇನ್ನು ಇದು ಬಂದು ಆಮೆ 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 ನಮ್ಮ ಮನೆಯಲ್ಲಿ ಕಂಪಲ್ಸರಿ ಇಟ್ಟೇ ಇಟ್ಟಿರ್ತೀನಿ. ಒಂದು ಬೌಲಲ್ಲಿ ಹಾಕಿ ನೀರು ಹಾಕಿ ಇಟ್ಟಿರ್ತೀನಿ. ಆಮೆ ಬಂದು ವಿಷ್ಣು ಸ್ವರೂಪ ಆಗಿರೋದ್ರಿಂದ ಹಾಗಾಗಿ ಕಂಪಲ್ಸರಿ ಆಮೆ ವಿಗ್ರಹ ಮನೆಯಲ್ಲಿ ಇದ್ದೇ ಇರುತ್ತೆ. ಇನ್ನು ಹೂವು ಮುಂಚಿನ ದಿನವೇ ಎಲ್ಲ ತಂದು ಕಟ್ಟಿಟ್ಕೊಂಡಿದ್ದೆ. ಇನ್ನು ಹೂವು ಎಲ್ಲ ಕಟ್ಟಿಟ್ಕೊಂಡಿದ್ದೆ. ಇನ್ನು ಶಾವಂತಿಗೆ ಅಂತೂ ಹಾಕಿದ್ರೆ ದೇವ್ರ ಮನೆ ಕಳೆನೇ ಕಳೆ ಗೈಸ್. ನೀವು ಎಷ್ಟು ಹೂವು ಹಾಕಿದ್ರೇನು ದೇವ್ರ ಮನೆಯಲ್ಲಿ ಅದರದ್ದೇ ಆದಷ್ಟು ಕಳೆ ಬಂದಷ್ಟು ನೋಡ್ಬೋದು. ಇನ್ನು ನಾವು ಕಳಶಕ್ಕೆ ಐದೆಲೆ ಇಡ್ತೀನಿ.
ಇದು ಬಂದು ಆ ಕಡೆ ಸೈಡಲ್ಲಿ ಒಂದು ಕಡ್ಡಿ ಥರ ಕಾಣಿಸ್ತಾ ಇದೆಯಲ್ಲ, ಬಂದು ನಾನು ಕಬ್ಬಾಳಮ್ಮ ದೇವಸ್ಥಾನದಲ್ಲಿ ತೊಗೊಂಬಂದೆ ಅಂಕೋಲೆ ಕಡ್ಡಿ ಅಂತ. ತುಂಬಾ ಒಳ್ಳೆಯದು ಮನೆಯಲ್ಲಿ ಇದ್ದರೆ ಅಂತ ಹೇಳ್ತಾಯಿದ್ರು, ಹಾಗಾಗಿ ಆ ಕಡ್ಡಿ ಇಟ್ಟಿದ್ದೀನಿ. ನಮ್ಮನೆ ದೇವ್ರ ಮನೆ ರೆಡಿ ಮಾಡೋದಕ್ಕಂತೂ ಕಂಪಲ್ಸರಿ ಒಂದು ಒಂದೂವರೆ ಅವರ್ ಅಂತೂ ಬೇಕೇ ಬೇಕು ಗೈಸ್. ಇನ್ನು ದೇವ್ರ ಪಾತ್ರೆ ತೊಳಿತೀವಿ ಅಂತೀವ, ದೇವ್ರ ಪಾತ್ರೆಗಂತೂ ಒನ್ ಅವರ್ ಅಂತೂ ಬೇಕು. ಇನ್ನು ದೇವ್ರ ಮನೆ ಅರೇಂಜ್ ಮಾಡೋಕ್ಕಂತೂ ಒನ್ ಅವರು, ಟೋಟಲ್ ಎರಡು ಅವರ್ ಅಂತೂ ಕಂಪಲ್ಸರಿ ಹಿಡಿತೈತೆ. ಅದಕ್ಕೆ ನಾವೇನು ಮಾಡ್ತೀವಿ, ಒಂದು ದಿವಸ ಮುಂಚಿತವಾಗಿ ನಾಳೆ ಪೂಜೆ ಅಂದಂಗೆ ಇವತ್ತೇ ಎಲ್ಲ ತೊಳೆದಿಟ್ಕೊಂಡ್ಬಿಡ್ತೀವಿ. ಹಾಗಾಗಿ ಒಂದು ಸ್ವಲ್ಪ ಈಸಿನೂ ಆಗುತ್ತೆ. ಯಾಕೆಂದರೆ ನಾವು ಮನೆಯಲ್ಲಿ ಇರಲ್ವಲ್ಲ, ನಾವು ಪೂಜೆ ಅಂಗಡಿಗೆ ಹೋಗಬೇಕು, ಅಂಗಡಿ ಕೆಲಸ ನೋಡ್ಕೊಬೇಕು, ಈ ಕಡೆ ಮಕ್ಳ ಕಡೆ ಗಮನ ಕೊಡಬೇಕು. ಹಾಗಾಗಿ ಒಂದು ದಿವಸ ಮುಂಚಿತವಾಗಿ ಫ್ರೀ ಮಾಡಿಕೊಂಡು ತೊಳೆದಿಟ್ಕೊಂಡ್ಬಿಡ್ತೀವಿ. ಎಮರ್ಜೆನ್ಸಿ ಇದ್ದರೆ ಮಾತ್ರನೇ ಆವತ್ತಿನ ದಿನ ತೊಳೆದು ಅವತ್ತು ಪೂಜೆ ಮಾಡ್ತೀನಿ. ಇಲ್ಲ ಅಂದರೆ ನಾಳೆ ಏನು ಗುರು ಶುಕ್ರವಾರ ಪೂಜೆ ಮಾಡೋಂಗಿದ್ರೆ ಗುರುವಾರನೇ ತೊಳೆದಿಟ್ಕೊತೀನಿ. ಇಲ್ಲ ಅಥವಾ ಬಾ ಸೋಮವಾರ ಪೂಜೆ ಮಾಡೋಂಗಿದ್ರೆ ಭಾನುವಾರನೇ ತೊಳೆದು ಎಲ್ಲ ಅರೇಂಜ್ ಮಾಡ್ಕೊತೀನಿ. ಆ ರೀತಿ ನಮಗೆ ರೆಗ್ಯುಲರಾಗಿ ಜಾಸ್ತಿ ಪೂಜೆ ಮಾಡೋದೇ ಸೋಮವಾರ. ನಾ ಯಾಕೆ ಅಂದರೆ ಶು ಸೋಮವಾರ ಬಂದು ಶಿವನ ಪೂಜೆ ಭಕ್ತಿ ಜಾಸ್ತಿ ನಮ್ಮ ಮನೆಯವ್ರಿಗೆ ಶಿವಂದು. ಹಾಗಾಗಿ ಭಾನುವಾರನೇ ರೆಗ್ಯುಲರ್ ತುಂಬ ಜಾಸ್ತಿ ಭಾನುವಾರನೇ ಎಲ್ಲ ತೊಳೆದು ರೆಡಿ ಮಾಡಿ ಇಟ್ಕೊತೀನಿ. ರೆಡಿ ಅಂದರೆ ದೇವ್ರ ಪಾತ್ರೆ ಒಂದು ತೊಳೆದು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಟ್ಟಿರ್ತೀನಿ. ಇನ್ನು ಅರ್ಶಿನ ಕುಂಕುಮ ಎಲ್ಲ ಇಡೋದೆಲ್ಲ ಸೋಮವಾರನೇ ಇಟ್ಕೊಂಡು ಎಲ್ಲ ಪೂಜೆ ಮಾಡ್ಕೊತೀನಿ. ಇದು ಬಂದು ಮಧುರೆ ಮೀನಾಕ್ಷಿ ದೇವ್ ದೇವರು. ಇದಕ್ಕಂತೂ ಒಂದು ಏಳೆಂಟು ವರ್ಷನೇ ಆಗಿರುತ್ತೆ. ಇನ್ನು ಸುಮಾರು ಜನ ಕೇಳ್ತಾಯಿದ್ರು, ನಿಮ್ಮ ಮನೆಯಲ್ಲಿ ಕಳ್ಶಕ್ಕೆ ತಿಲ್ಕ ಇಡ್ತೀರಾ, ಯಾವ ರೀತಿ ಇಡ್ತೀರಾ ಅಂತ ಸುಮಾರು ಜನ ಕೇಳ್ತಾಯಿದ್ರು. ಸಿಕ್ಕಾಪಟ್ಟೆ ಚೆನ್ನಾಗಿಟ್ಟಿರ್ತೀರ ನೀವು ಅಂತ. ನನಗಂತೂ ಸುಮಾರು ಡಿಸೈನ್ ಬರುತ್ತೆ. ನಾನು ವಾರ ವಾರ ನನಗೆ ದೇವ್ರ ಪಾತ್ರೆ ಯಾವಾಗ ಯಾವಾಗ ತೊಳಿತೀನೋ ಅವಾಗೆಲ್ಲ ಒಂದೊಂದು ಡಿಸೈನ್ ಅಂತ ಇಟ್ಟಿರ್ತೀನಿ. ನನಗಂತೂ ಸಿಕ್ಕಾಪಟ್ಟೆ ನೋಡಿ ಈ ಥರ ಒಂದು ಪೇಪರ್ ತೊಗೊಳ್ಳಿ, ಪೇಪರ್ ತೊಗೊಂಡು ಈ ಥರ ಮಧ್ಯ ಭಾಗಕ್ಕೆ ಫೋಲ್ಡ್ ಮಾಡಿಟ್ಕೊಳ್ಳಿ. ನೋಡಿ ಈ ಥರ ಫೋಲ್ಡ್ ಮಾಡಿಟ್ಕೊಳ್ಳಿ. ಸುಮಾರು ಡಿಸೈನ್ ಗೊತ್ತು, ಇದ್ರದ್ದೇ ಅಂತ ಒಂದು ಲಾಗ್ ಅಂತ ಮಾಡಿ ತೋರಿಸ್ತೀನಿ ನಿಮಗೆ. ಸುಮಾರು ಸಲ ನೋಡಿರ್ಬೋದು ನೀವು ಹಳೆ ವೀಡಿಯೋಗಳಲ್ಲೆಲ್ಲ, ಒಂದೊಂದು ಸಲ ಒಂದೊಂದು ಡಿಸೈನ್ ಇಟ್ಟಿರ್ತೀನಿ. ಅದ್ರ ಬಗ್ಗೆ ಯಾವತ್ತೂ ನಾನು ಮಾತಾಡಿರಲಿಲ್ಲ. ನೋಡಿ ಈ ಥರ ಕ್ರಾಸಾಗಿ ಈ ಥರ ಕಟ್ ಮಾಡ್ಕೊಳ್ಳಿ. ನೋಡಿ ಈ ಥರ ತಿಲ್ಕ ಕಟ್ ಮಾಡ್ಕೊಂಡಾದಮೇಲೆ ಈ ಥರ ಕೆಳಗಡೆ ಒಂದು ಭಾಗ ಈ ಥರ ಡಬ್ಬಲ್ಲಾಗಿ ಕ್ರಾಸಾಗಿ ಕಟ್ ಮಾಡ್ಕೊಳ್ಳಿ.
ನೋಡಿ, ಈ ಥರ ನೀಟಾಗಿ ಕ್ರಾಸಾಗಿ ನೋಡಿ, ಈ ಥರ ಈ ಡಬಲ್ ಭಾಗ ಮಾಡ್ಕೊಂಡು ಇಟ್ಕೊಂಡಿರ್ತೀವಲ್ಲ, ಈ ಥರ ಕ್ರಾಸಾಗಿ ಇದು ಮಾಡ್ಕೊಳ್ಳಿ. ನೋಡಿ ಯಾವ ರೀತಿ ಕಾಣಿಸ್ತಾ ಇದೆ ಅಂತ ತಿಲ್ಕ. ಇನ್ನು ಯಾವ ರೀತಿ ಹಚ್ಬೇಕು ಅಂತ ತೋರಿಸ್ತೀನಿ. ಇದು ಅರ್ಶಿನ ಹಾಕಿ ಹಾಲು ಹಾಕಿ ನಾವು ಕಾಯಿಗೆಲ್ಲ ಇದು ಮಾಡ್ಕೊಂಡಿರ್ತೀವಿ ಮುಂಚೆನೇ. ಇದನ್ನೇನು ಪೇಪರ್ನ ತ್ಯಾವ ಮಾಡಬೇಕು ಅನ್ನೋದೇನು ಇಲ್ಲ. ಆ ತ್ಯಾವ ಅಂಶನೇ ಇರುತ್ತಲ್ವ, ನಾವು ಅರ್ಶಿನ ಹಚ್ಚಿರ್ತೀವಲ್ಲ, ಆ ತ್ಯಾವ ಅಂಶಕ್ಕೇ ಪೇಪರ್ನ ಅಂಟಿಸಿ ಈ ಮಾರ್ಕೆಟುಗಳಲ್ಲೆಲ್ಲ ಸಿಗುತ್ತೆ ಗೈಸ್ ಮಾತ್ರ. ಇದು ಬಟರ್ ಪೇಪರಲ್ಲೂ ಅಥವಾ ಪ್ಲಾಸ್ಟಿಕ್ ಪೇಪರಲ್ಲೂ ಕಟ್ ಮಾಡಿಟ್ಟಿರ್ತಾರೆ. ಒಂದೊಂದು ಬಂದು ಮೂವತ್ತು ನಲವತ್ತು, ಒಂದೊಂದು ಸಲ ಅಂತೂ ಎಷ್ಟೆಷ್ಟು ರೇಟ್ ಹೇಳ್ತಾರೆ ಗೊತ್ತಾ ಗೈಸ್ ಮಾತ್ರ. ನೋಡಿ, ಈ ಥರ ನಾವೇ ಮನೆಯಲ್ಲಿ ಅರೇಂಜ್ ಮಾಡ್ಕೊಬೋದು. ಎಷ್ಟು ಚೆನ್ನಾಗಿ ಕಾಣುತ್ತೆ ಗೊತ್ತಾ. ಒಂದೊಂದು ಸಲ ಅಂತೂ ಒಂದೊಂದು ಡಿಸೈನು ನಿಮಗೆ ಇದರದ್ದೇ ಆದ ಒಂದು ವೀಡಿಯೋ ಮಾಡಿ ತೋರಿಸ್ತೀನಿ ನಿಮಗೆ. ನೋಡಿ, ಈ ಥರ ಪ್ರೆಸ್ ಮಾಡಬೇಕು ಚೆನ್ನಾಗಿ, ಕುಂಕುಮ ಚೆನ್ನಾಗಿ ಪ್ರೆಸ್ ಮಾಡ್ಕೊಳ್ಳಿ. ನಾವು ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಆ ಭಾಗಕ್ಕೆ ಚೆನ್ನಾಗಿ ಪ್ರೆಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಪ್ರೆಸ್ ಮಾಡಿಕೊಂಡು ಚೆನ್ನಾಗಿ ಇದು ಮಾಡ್ಕೊಳ್ಳಿ. ಯಾಕೆ ಅಂದರೆ ಪ್ರೆಸ್ ಮಾಡ್ಕೊಬೇಕು ಅಂದರೆ ಅಂಟಬೇಕು, ಕಾಯಿಗೆ ಅಂಟಬೇಕು. ಸುಮಾರು ನಾವು ಒಂದು ವಾರಕ್ಕೆ ಎತ್ತುತ್ತೀವೋ ಇಲ್ಲ ಹದಿನೈದು ದಿವಸಕ್ಕೆ ಎತ್ತುತ್ತೀವೋ ಆ ಕುಂಕುಮ ಚೆನ್ನಾಗಿ ಕೂತಿರಬೇಕು. ನೋಡೋದಕ್ಕೆ ಮಾತ್ರ ತುಂಬಾ ಚೆನ್ನಾಗಿರುತ್ತೆ ಗೈಸ್ ಮಾತ್ರ. ನಿಮ್ಗೆ ಮುಂದಿನ ವೀಡಿಯೋಗಳಲ್ಲೆಲ್ಲ ತೋರಿಸ್ತೀನಿ ಯಾವ್ಯಾವ ರೀತಿ ಒಂದೊಂದು ಒಂದೊಂದು ವಾರ ಒಂದೊಂದು ಡಿಸೈನ್ ಅಂತ ಇಟ್ಕೊತೀನಿ ನಾನು. ನೋಡಿ ಯಾವ ರೀತಿ ಬಂತು ಅಂತ. ಈ ಸೈಡೆಲ್ಲ ಕುಂಕುಮ ಏನಾದರೂ ಚೆಲ್ಲಿದರೆ ಅದನ್ನು ಒಂದು ಸ್ವಲ್ಪ ಕ್ಲೀನ್ ಮಾಡ್ಕೊಂಬಿಡಿ. ನೋಡಿ ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ಇದು ಇದು ತಿಲ್ಕ ಇದೆಯಲ್ಲ, ಅದ್ರ ಸುತ್ತು ನಿಮ್ಗೇನು ಬರುತ್ತೆ ಇದು ಏನಂತಾರೆ, ಬಿಳಿ ನಾಮ ಅಥವಾ ಇಲ್ಲಾಂದರೆ ಗಂಧ, ಗಂಧ ಅಂತೀನಿ, ಸಾರಿ ಸಾರಿ ಇದು ವಿಭೂತಿ. ವಿಭೂತಿ ಕಲಿಸ್ಬಿಟ್ಟು ಬಟ್ ಬಟ್ಸ್ ಇದೆಯಲ್ಲ, ಬಟ್ಸಲ್ಲಿ ಅಲ್ಲಲ್ಲಲ್ಲಲ್ಲಿ ಒಂದೊಂದು ಡಾಟ್ಸು ಇಟ್ಕೊಳ್ಳಿ. ಎಷ್ಟು ಚೆನ್ನಾಗಿ ಕಾಣುತ್ತೆ ಗೊತ್ತಾ ಗೈಸ್. ನೋಡಿ ಕಳಶ ಯಾವ ರೀತಿ ಎಷ್ಟು ಲಕ್ಷಣವಾಗಿ ಕಾಣುತ್ತೆ ಅಂತ, ತುಂಬಾ ಲಕ್ಷಣವಾಗಿ ಕಾಣುತ್ತೆ ನಿಮಗೆ. ಒಂದೊಂದು ಡಿಸೈನ್ ಒಂದೊಂದು ಸಲ ಒಂದೊಂದು ಡಿಸೈನು ಅಂತ ತೋರಿಸ್ತೀನಿ, ಇಲ್ಲಾಂದರೆ ಅದರದ್ದೇ ಆದ ಒಂದು ಎಷ್ಟು ಡಿಸೈನ್ ಬರುತ್ತೋ ಅಷ್ಟು ಡಿಸೈನ್ದೊಂದು ವ್ಲಾಗ್ ಅಂತ ಮಾಡ್ತೀನಿ. ಇನ್ನು ಮನ್ ದೇವ್ರ ಮನೆ ಕಂಪ್ಲೀಟ್ ರೆಡಿ ಆಯಿತು.
ಕಳಶ ಇಟ್ಟಾದಮೇಲೆ ಎಲ್ಲ ಫುಲ್ಲು ರೆಡಿ ಆಗುತ್ತೆ. ಇನ್ನು ನಾನು ಬಂದು ವಿಷ್ಣು ದೇವಂದು ರಂಗೋಲಿ ಹಾಕ್ತೀನಿ. ಇದು ಮೂರು ನಾಮ ಅಂತ ಹಾಕ್ಕೊತೀನಿ. ಒಂದೊಂದು ವಾರ ಒಂದೊಂದು ರಂಗೋಲಿ ಅಂತ ಹಾಕ್ತೀನಿ, ಒಂದೇ ರಂಗೋಲಿ ಅಂತೂ ಹಾಕಲ್ಲ. ಒಂದೊಂದು ಸಲ ಒಂದೊಂದು ರಂಗೋಲಿ ಹಾಕ್ತೀನಿ. ಶ್ರೀ ಮಾತ್ರ ಯಾವಾಗೂ ಮನೆ ದೇವ್ರ ಮನೆಯಲ್ಲಿ ಕಂಪಲ್ಸರಿ ಬರ್ದಿ. ಇನ್ನು ದೇವ್ರ ಮನೆ ಹೊಸ್ಲಿಗೆಲ್ಲ ಅರ್ಶಿನ ಕುಂಕುಮ ಇಡ್ತಾಯಿದ್ದೀನಿ. ಇನ್ನು ಕಂಪ್ಲೀಟ್ ದೇವ್ರ ಮನೆ ಯಾವ ರೀತಿ ರೆಡಿ ಮಾಡಿದ್ದೀನಿ ಅಂತ ನೋಡ್ಬೋದು ನೀವು. ಇಷ್ಟೇ ಗೈಸ್ ಇವತ್ತಿನ ವಿಡಿಯೋ ಬಂದು. ನಿಮ್ಗೆ ಇಷ್ಟ ಆದಲ್ಲಿ ಏನು ಮಾಡಬೇಕು? ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಕಮೆಂಟ್ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಬೇಕು. ಹೊಸ ಹೊಸ ನೋಟಿಫಿಕೇಷನ್ಗೋಸ್ಕರ ಬೆಲ್ ಬಟನ್ ಒತ್ತೋದಂತೂ ಮರಿಬೇಡಿ ಗಾಯ್ಸ್. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗೋಣ. Take care, bye bye friends. ಇನ್ನು ವಿಡಿಯೋ ಎಲ್ಲ ಕಂಪ್ಲೀಟ್ ಡೀಟೇಲಾಗಿ ನೋಡ್ಕೊಳ್ಳಿ. Okay, take care, bye bye.